ಏನು ನಾಳೆ ನಮ್ಮ ಸಿಗಂದೂರು ಸೇತುವೆ ನಮ್ಮ ಕರ್ನಾಟಕದ ಒಂದು ಐತಿಹಾಸಿಕ ಸೇತುವೆ ಅನ್ನೋದು ಯಾಕಂದರೆ ದೇಶದಲ್ಲಿ ಎರಡನೇ ಅತಿ ದೊಡ್ಡ ಸೇತುವೆ ಅದು ಇವತ್ತು ನಮ್ಮ ಸಾಗರ ತಾಲೂಕಲ್ಲಿ ಇಲ್ಲಿ ನಾಳೆ ಉದ್ಘಾಟನೆ ಆಗ್ತಾಯಿದೆ ಅದಕ್ಕೆ ನಿತಿನ್ ಗಡ್ಕರ್ಜಿ ಅವರು ಮತ್ತು ನಮ್ಮ ರಾಜ್ಯದ ರಾಜ್ಯ ಸರ್ಕಾರದ ಅನೇಕ ಮಂತ್ರಿಗಳು ಮತ್ತು ಡಿಸ್ಟಿಕ್ ಪೊಲೀಸ್ಗಳು ಮತ್ತು ನಮ್ಮ ಭಾಳ ಅದನ್ನು ಒಂದು ಆ ಭಾಗದ ಜನರ ಒಂದು ಕನ್ಸು ನೆನ್ಸ್ ಮಾಡಿದಂಥ ನಮ್ಮ ಸಂಸದರು ಬಿ ಎ ಮತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಎಲ್ಲ ಬರ್ತಾ ಇದ್ದಾರೆ ಅದನ್ನು ಪ್ರೋಟೋಕಾಲ್ ಪ್ರಕಾರ ಆಹ್ವಾನ ಮಾಡಿದ್ದಾರೆ ಅಧಿಕಾರಿಗಳು ಅದಕ್ಕೆ ನಾವು ಅದನ್ನು ಅವರಿಗೆ ನಾವು ಅಭಿನಂದಿಸ್ತೇವೆ ಯಾಕಂದರೆ ಸನ್ಮಾನ್ಯ ಯಡಿಯೂರಪ್ಪ ಅವ್ರನ್ನ ಮತ್ತು ಕಾಗೋಡು ತಿಮ್ಮಪ್ಪದವ್ರನ್ನು ಸಹ ಹಾಕಿದ್ದಾರೆ ಅವರು ಹಿರಿಯರು ಮತ್ತು ಅದಕ್ಕೆ ಆ ಶಂಕುಸ್ಥಾಪನೆ ಆಗೋಂಥ ಸಂದರ್ಭದಲ್ಲಿ ಮಂಜೂರಾಗದಂಥ ಸಂದರ್ಭದಲ್ಲಿ ಅವರು ಸಹ ಈ ಕ್ಷೇತ್ರದ ಸ್ಪೀಕರ್ ಆಗಿದ್ದರು ಆದರೆ ಅದೇ ರೀತಿಯಲ್ಲಿ ಒಬ್ಬ ನಮ್ಮ ಇಲ್ಲಿನ ಸ್ಥಳೀಯ ಹಿಂದಿನ ಶಾಸಕರು ಮಾಜಿ ಸಚಿವರು ಅದಂಥರೂ ಸಹ ಅಷ್ಟೇ ಅದಕ್ಕೆ ಕೈ ಜೋಡಿಸಿದರು ಆ ಸೇತುವೆ ಪೂರ್ಣ ಆಗೋಕ್ಕೆ ಅವರು ಶಾಸಕರು ಆದಂಥ ಸಂದರ್ಭದಲ್ಲಿ ಮತ್ತು ಅದರ ಹಿಂದೂ ಸಹ ಶಾಸಕರು ಆಗದಂಥ ಸಂದರ್ಭದಲ್ಲಿ ಯಾಕೆ ಈ ಕ್ಷೇತ್ರದಲ್ಲಿ ಹೊಸನಗರ ಕ್ಷೇತ್ರದಲ್ಲಿಯೂ ಸಹ ಶಾಸಕರಾದಂತಾರೆ ಅವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎಂಟರಿಂದ ಸೊರಬ ಕ್ಷೇತ್ರದಲ್ಲಿ ಆದರು ನಂತರ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರು ತನಕ ಸಾಗರ ಕ್ಷೇತ್ರದ ಶಾಸಕರಾದರು ಆ ಸಂದರ್ಭದಲ್ಲೂ ಸಹ ಅವರು ಯಾವಾಗಲೂ ಸಹ ಮಧ್ಯ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ತನಕ ಸೋತಕ್ಕ ಸಮೇತನೂ ಅವರು ಎಲ್ಲ ಒಂದು ಕಡೆ ಭಾಳ ಹಿಂದಿನ ಒಂದು ಕನಸಿತ್ತು ಆ ಸೇತುವೆ ಆಗಬೇಕು ಅಂತ ಯಾಕೆಂದರೆ ಅದನ್ನು ಸಾಕಷ್ಟು ಬಾರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರು ಗಮನಕ್ಕೆ ತಂದು ಸಂಸದರವರ ಗಮನಕ್ಕೆ ತಂದು ಆ ಸೇತುವೆ ಆಗಲೇಬೇಕು ಯಾಕಂದರೆ ಅದು ಆ ಕಡೆ ಜನರ ಒಂದು ಬದುಕಿನ ಪ್ರಶ್ನೆ ಅವರು ಈ ಈ ರಾಜ್ಯಕ್ಕೆ ಬೆಳಕು ಜನ ಅನೇಕ ಭೂ ಅವರ ಜಮೀನುಗಳನ್ನು ಕಳಕೊಂಡಂಥ ಜನ ಆಗುತ್ತು ಮತ್ತು ಅವರ ಪ್ರತಿದಿನ ಜೀವನಕ್ಕೆ ಓಡಾಡೋಂಥ ಸಂದರ್ಭದಲ್ಲಿ ತೊಂದರೆ ಆಗಬಾರ್ದು ಅವ್ರಿಗೆ ಇಲ್ಲೇ ಒಂದು ಕಡೆ ವ್ಯವಸ್ಥೆ ಆಗಬೇಕು ಅನ್ನೋದಕ್ಕಾಗಿ ಇವರು ಸಹ ಅದನ್ನ ನಿರಂತರವಾಗಿ ಅದರ ಹಿಂದೆ ಬಿದ್ದು ಅದನ್ನು ಒಂದು ಮುಗಿ ಹಚ್ಚಕ್ಕೆ ಬಂದಿದೆ ಬಂದು ಇವತ್ತು ಮುಗಿದಿದೆ ನಾಳೆ ಉದ್ಘಾಟನೆ ಇದೆ ಅವರು ಯಾಕೆ ಅಷ್ಟು ಕಾಳಜಿಗೆ ವಹಿಸ್ತಿರೋದ್ರೆ ಹಾಲರು ಅವರು ಅವ್ರದೇ ಸಂಬಂಧಿಕರು ಸುಮಾರು ಅರವತ್ಮೂರು ಅರವತ್ತ್ನಾಲ್ಕರಲ್ಲಿ ದೋಣಿಯಲ್ಲಿ ಹೋಗೋಕೆ ಸುಮಾರು ಒಂದು ಇಪ್ಪತ್ತೆರಡು ಜನ ಮುಳುಗಿ ಸಂಪು ಇಪ್ಪತ್ತೆರಡು ಜನ ಸಹ ಸಾವಿಗಾಗಿತ್ತು ಅವತ್ತಿಂದಲೂ ಅವ್ರಿಗೆ ಎಲ್ಲೋ ಒಂದು ಕಡೆ ಇತ್ತು ಕನಸು ಆ ಸ ಅಲ್ಲಿ ಒಂದು ಸೇತುವೆ ಮಾಡಬೇಕು ಈ ರೀತಿಯ ಎಲ್ಲೋ ಒಂದು ಕಡೆ ಅಮಾಯಕರು ಸಾವಿಬಾರ್ದು ಮತ್ತು ಎಲ್ಲೋ ಒಂದು ಕಡೆ ಈ ರಾಜ್ಯಕ್ಕೆ ಕೊಟ್ಟಂಥ ಜನರಿಗೆ ಮುಂದಿನ ದಿನಗಳ ದಿವಸ ತೊಂದರೆ ಆಗಬಾರ್ದಂಥ ಒಂದೇ ಕಾರಣಕ್ಕೋಸ್ಕರ ಅವತ್ತಿಂದ ಕನಸಿತ್ತು ಅದು ನಂತರ ಅವರಿಗೆ ಅಧಿಕಾರ ಸಿಕ್ಕಿದಂಥ ಸಂದರ್ಭದಲ್ಲಿ ಅದರಲ್ಲೂ ಯಡಿಯೂರಪ್ಪದವರಿಗೆ ರೈತರು ಪರವಾಗಿ ಜನರು ಅಂತ ಒಬ್ಬ ಈ ಹೋರಾಟಗಾರರು ಮುಖ್ಯಮಂತ್ರಿ ಆದರು ಅವರ ಸಂಪುಟದಲ್ಲಿ ಇವರು ಮಂತ್ರಿ ಆಗಿದ್ರು ಅವತ್ತಿಂದಲೂ ಸಹ ಅವರು ಗಮನಕರಿಸ್ತಾ ಬಂದರು ಆದರೆ ಎಲ್ಲ ಒಂದು ಕಡೆ ಒಂದು ಅತಿ ಹೆಚ್ಚಿನ ಮೊತ್ತದ ಹಣ ಬೇಕಾಗಿರೋದ್ರಿಂದ ಇಲ್ಲಿ ಸಂಸದರು ಯಡಿಯೂರಪ್ಪನವರು ಮತ್ತು ಪುನಃ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಂಸದರಾದಾಗ ಮತ್ತೆ ಪುನಃ ಅವ್ರನ್ನ ಬಿಡದೆ ಹಾಲಕ್ಕ ಅದಕ್ಕೆ ಒತ್ತಡ ಹಾಕಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ನಿತಿನ್ ಗಡ್ಕರಿ ಜಿಯವರ ಹತ್ರ ಹೋಗಿ ಅದನ್ನು ಮಂಜೂರು ಮಾಡಿಸಿ ಬಂದ್ರು ಮಂಜೂರು ಮಾಡಿಸ್ಬೇಕಾದ್ರೆ ಏನು ಬರೀ ಸೇತುವೀಗ ಆ ರೋಡನ್ನೇ ಎನ್ ಎಚ್ ರೋಡ್ ಅಂತ ಅಪ್ರೂವ್ ಮಾಡಿಸಿ ಆಮೇಲೆ ಮಾಡಿಸಿದ್ರು ಯಾಕೆಂದ್ರೆ ಒಂದು ಇಚ್ಛಾಶಕ್ತಿ ಇದ್ದರೆ ಅಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅದನ್ನು ಪೂರ್ಣಗೊಳಿಸ್ಬೇಕು ಇಂಥದ್ದು ಒಂದು ಸೌಲಭ್ಯ ಕೊಡಬೇಕು ಅಂದರೆ ಸರ್ಕಾರ ಸೌಲಭ್ಯ ಕೊಡಬೇಕು ಅಂದರೆ ಹಲವಾರು ರೀತಿಯ ಕಾನೂನು ತೊಡ್ಕೊಳ್ಳೋದಿರ್ತಾವೆ ಅದನ್ನೆಲ್ಲರೂ ಸಹ ನಿರ್ವಹಣೆ ಮಾಡಿ ನಿವಾರಿಸಿ ಅದನ್ನು ತರಬೇಕಾಗತ್ತೆ ಹಾಗಾಗಿ ಅಲ್ಲೊಂದು ರಸ್ತೆಯನ್ನು ಎನ್ ಎಚ್ ಅಂತ ಅಪ್ರೂವ್ ಮಾಡಿ ಈ ಸೇತುವೆಯನ್ನು ಮಂಜೂರು ಮಾಡಿದೆ ಅದಕ್ಕೆ ಸಂಸದರು ಸಹ ಅಷ್ಟೇ ಸಹ ಅದನ್ನು ಆ ಸೇತುವೆ ಬಗ್ಗೆ ಕಾಳಜಿ ವಹಿಸಿ ಇವತ್ತು ಅದನ್ನು ಪೂರ್ಣಗೊಳಿಸಿದೆ ಈ ಹಾಲಪ್ನವರು ಯಾಕೆ ಇವತ್ತು ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಹಾಲಪ್ನವರು ಅದನ್ನು ಒಂದು ಎನ್ ಒ ಸಿ ಕೆ ಪಿ ಸಿ ಅವರು ಎನ್ ಒ ಸಿ ಕೊಡದೇ ಇರೋದಾಗಿ ಅದು ಎನ್ ಒ ಸಿ ಅವ್ರು ಕೊಡದೆ ಹೋದರೆ ಅಲ್ಲಿ ಅದು ಅಪ್ರೂವಲ್ ಆಗ್ತಾರೆ ಸೇತುವೆ ಅಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಶಾಸಕರಾಗುವಂಥ ಸಂದರ್ಭದಲ್ಲಿ ಶಕ್ತಿ ಭವಂತ ಹೋರಾಟ ಮಾಡಿ ಏಕಾಂಗಿಯಾಗಿ ಪ್ರತಿಭಟನೆ ಮಾಡಿದವರು ಆ ಎನ್ ಓ ಸಿ ಕೊಡೋ ತನಕ ಬಿಟ್ಟಿದ್ದ ಯಾಕಂದರೆ ಅವರು ಹೋರಾಟಗಳು ಈ ರೀತಿ ಯಾಕಂದರೆ ಅವರು ಪಡಗುಪ್ಪೆ ಸೇತುವೆ ಕ ಕಟ್ಟಿಗೆ ಶಾಸಕರಾದಾಗ ಅಲ್ಲಿ ಮುಗಿಸಿದ್ರು ಆಮೇಲೆ ಹಸಿರುಮಕ್ಕಿ ಸೇತುವೆನ ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಕಾರಣಾಂತರದಿಂದ ಟೆಕ್ನಿಕಲ್ ಕಾ ಪ್ರಾಬ್ಲಮ್ ಇಂದ ನಿತ್ಯು ಅದನ್ನು ಮತ್ತೆ ಹೊಸದಾಗಿ ಎಸ್ಟಿಮೇಟ್ ಮಾಡಿಸಿ ಅದರಲ್ಲೂ ಸಹ ಹೆಚ್ಚುವರಿ ಹಣ ಮಂಜೂರು ಮಾಡಿಸಿ ಅದನ್ನು ಸಹ ಇವತ್ತು ಕೆಲಸ ನಡೀತಾ ಇದೆ ಹಾಗಾಗಿ ಈ ರೀತಿಯ ಸಾರ್ವಜನಿಕವಾಗಿ ಯಾವುದೇ ಸೌಲಭ್ಯ ಕೊಡೋದಾಗಲಿ ಸಹ ಸರ್ ಸರ್ಕಾರದ ತರಹಂಥ ಯೋಜನೆಗಳನ್ನು ಹೋರಾಟ ಮಾಡಿ ತಂದಂತರು ಆ ನಿಟ್ಟಿನಲ್ಲಿ ಈ ಶರಾವತಿ ಸೇತುವೆಗೆ ಅತಿ ಹೆಚ್ಚಿನ ಶ್ರಮ ಇದೆ ಹಾಗಾಗಿ ಎಲ್ಲ ಒಂದು ಕಡೆ ಈ ಪ್ರೋಟೋಕಾಲವನ್ನು ಕಾಣುತ್ತಾಗಿ ಅವ್ರನ್ನ ಬಿಟ್ಟಿರೋದು ಎಲ್ಲ ಒಂದು ಕಡೆ ಈ ಭಾಗದ ಜನರಿಗೆ ಬೇಸರ ಇದೆ ಆ ಕಾರಣಕ್ಕೋಸ್ಕರ ನಾಳಿನ ದಿವಸದಲ್ಲಿ ಅವರಿಗೆ ವಿಶೇಷ ಆಹ್ವಾನಿಸು ಅಂತೇಳಿ ಸಭೆಗೆ ಅವ್ರನ್ನ ಕರಿಬೇಕು ಕರಿಬೇಕು ಅಂತೇಳಿ ನಾವು ಈ ಮೂಲಕ ಅವರಿಗೆ ನಮ್ಮ ಅಧಿಕಾರಿಗಳಿಗೆ ಮನವಿ ಮಾಡಿದ್ವಿ ಯಾವುದೇ ಒತ್ತಡಗಳಿಗೆ ಮಣಿಬಾರ್ದು ಅಧಿಕಾರಿಗಳಿಂದ ಹೇಳೋದು ಯಾಕಂದರೆ ಎಲ್ಲ ಒಂದು ಕಡೆ ಸಾರ್ವಜನಿಕ ಜೀವನದಲ್ಲಿ ಈ ರೀತಿಯ ಹೋರಾಟ ಮಾಡಿ ಸರ್ಕಾರದಿಂದ ಬರೋಂಥ ಸೌಲಭ್ಯಗಳನ್ನು ಹೋರಾಟ ಮಾಡ್ತಾ ಇರೋದು ಭಾಳ ಅಪರೂಪ ಕಾವಡ್ತಿಮ್ಮನವರು ಹಾಕಿದ್ದಾರೆ ನಮಗೆ ಭಾಳ ಸಂತೋಷ ಆದಪ್ಪನೂ ಸಹ ಆ ನಿಟ್ಟಿನಲ್ಲೇ ಒಂದು ಸರ್ಕಾರದಿಂದ ಏನು ಬರುತ್ತೆ ಆ ಯೋಜನೆಗಳನ್ನು ಪ್ರಾಮಾಣಿಕವಾಗಿ ತಂದು ತರಿಸಿದಂಥವ್ರು ಹಾಗಾಗಿ ನಾಳೆ ದಿವಸದಲ್ಲಿ ಯಾಕಂದ್ರೆ ಹಾಲಪ್ಪನವರು ಅವರು ಸ್ವಾಭಿಮಾನಿಗಳು ಅವ್ರು ಯಾಕಂದರೆ ಅವ್ರು ಥರ ಕೆಲಸ ಮಾಡೋದಷ್ಟೇ ಅವರು ಎಲ್ಲೂ ಸಹ ಅವರ ಪ್ರಚಾರದವರು ಅಲ್ಲ ಹಾಗಾಗಿ ಅವ್ರು ನಾಳೆ ಗೌರವಿತವಾಗಿ ಅಧಿಕಾರಿಗಳು ಸಭೆ ಕರೀಬೇಕು ಅಂತ ನಾವು ಈ ಮೂಲಕ ಸಾರ್ವಜನಿಕರ ಪರವಾಗಿ ನಾವು ಅವರಿಗೆ ಒತ್ತಾಯ ಮಾಡ್ತೇವೆ ಅಂತ ಈ ಮೂಲಕ ನಾವು